ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ಗೌರಿ ವಿಶೇಷ ಹೆಣ್ಮಕ್ಳದ ಒಂದು ಸಂಭ್ರಮದ ಹಬ್ಬ. ನಾಡಿನಾದ್ಯಂತ ಹೆಣ್ಮಕ್ಳು ಸಂಭ್ರಮದಿಂದ ಆಚರಿಸುವಂಥ ಹಬ್ಬ. ಎಲ್ಲ ಹೆಣ್ಮಕ್ಳುಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತೀನಿ. ನಾವು ಚಿಕ್ಕಂದಲ್ಲಿದ್ದಾಗ ನಮ್ಮ ತಾಯಿಯವರಿಗೆ ತಂದೆ ಮನೆಯಿಂದ ಬಾಗಿಣ ಅಂತ ಕಳಿಸ್ತಾಯಿದ್ರು. ಅದ್ರ ಜೊತೆಯಲ್ಲಿ ಪಟಾಕಿನೂ ಕಳಿಸ್ಕೊಡ್ತಾಯಿದ್ರು. ಅದನ್ನು ಪಟಾಕಿ ಬರೋದನ್ನು ಕಾಯ್ತಾ ಇದ್ವಿ ನಾವೆಲ್ಲ. ಆ ಬಂದಾಗ ಪಟಾಕಿಗಳನ್ನು ಕೂಡ ಸಂಭ್ರಮದಲ್ಲಿ ಪಟಾಕಿ ಹಚ್ಚಿ ಆ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ಆಚರಣೆಯನ್ನು ಮಾಡ್ತಾಯಿದ್ವಿ. ಇವತ್ತಿಗೂ ಕೂಡ ನೆನಪಿದೆ, ನಮ್ಮ ಸೋದರ ಮಾವ ಅವರು ಬಾಗಣವನ್ನು ನಮ್ಮ ತಾಯಿಯವ್ರಿಗೆ ಕಳಿಸ್ಕೊಡ್ತಾಯಿದ್ರು. ಅದ್ರ ಜೊತೆಗೆ ಪಟಾಕಿ ಬರುತ್ತೆ ಅಂತೇಳಿ ನಾವೆಲ್ಲ ಕಾಯ್ತಾ ಇದ್ವಿ. ಆ ಸಂಭ್ರಮವನ್ನು ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇವೆ. ಗಣಪತಿ ಹಬ್ಬದಲ್ಲಿ ಪಟಾಕಿ ಹೊಡೆಯುವಂಥದ್ದು ಸಂ ಸಂಪ್ರದಾಯ ನಮ್ಮಲ್ಲಿ. ದೀಪಾವಳಿ ಪಟಾಕಿ ಹೊಡೆಯೋದು ಎಲ್ಲ ಕಡೆಯೂ ಮಾಡ್ತಾರೆ ಅದನ್ನು. ಆದರೆ ಗಣಪತಿಯಲ್ಲೂ ಕೂಡ ಪಟಾಕಿ ಸಂಭ್ರಮ ನಮ್ಮಲ್ಲಿದೆ. ಈ ಗೌರಿ ಗಣೇಶನ ಹಬ್ಬ ಬಂತು ಅಂದರೆ ತೋಟಕ್ಕೋಗಿ ಬಾಳೆಕಂದು, ಮಾವಿನ ಸೊಪ್ಪು ತೊಗೊಂಬರುವಂಥದ್ದು, ಅದನ್ನು ಮಂಟಪವನ್ನು ಮಾಡುವಂಥದ್ದು, ಗಣಪತಿ ಅಂತ ಒಂದು ಪ್ರತಿಷ್ಠಾಪನೆ ಮಾಡಿ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದು ಅವರಿಗೆ ಸ್ವೀಟ್ ಎಲ್ಲ ಕೊಟ್ಟು, ನಾವು ಅವ್ರ ಮನೆಗಳಿಗೆ ಹೋಗಿ ಸ್ವೀಟ್ ಕೊಟ್ಟು ಸಂಭ್ರಮಾಚರಣೆ ಇರ್ತಾಯಿತ್ತು. ಈ ದಿನಗಳಲ್ಲಿ ಅವರವ್ರ ಮನೆಗಳಿಗೆ ಅಷ್ಟೇ ಸೀಮಿತವಾಗಿದೆ. ಇನ್ನು ಆ ಏರಿಯಾದಲ್ಲಿ ಕೂರಿಸುವಂಥ ಗಣಪತಿನ ಕೂರಿಸ್ತಾರೆ, ಅಲ್ಲಿ ಹೋಗಿ ಸಂಭ್ರಮಾಚರಣೆ ಮಾಡ್ಕೊಂಬರುವಂಥದ್ದು ಇವತ್ತಿನ ಪ್ರತೀತಿಯಾಗಿದೆ. ಗಣಪತಿ ಬಲಮುರಿ ಗಣಪತಿ ಶ್ರೇಷ್ಠ ಅಂತ ಹೇಳ್ತಾರೆ. ಇವತ್ತಿನ ಕಾಲದಲ್ಲಿ ಒಂದು ಬಣ್ಣದ ಗಣಪತಿಗಳು ಬೇಡ ಅಂತೇಳಿ ನಾವೆಲ್ಲ ಈ ದಿನಗಳಲ್ಲಿ ಮಣ್ಣಿನಿಂದ ಮಾಡಿದಂಥ ಗಣಪತಿಗಳನ್ನ ತಂದು ಪೂಜೆ ಮಾಡಿ ಅದನ್ನು ವಿಸರ್ಜನೆ ಮಾಡುವಂಥ ಪ್ರತೀತಿ ನಮ್ಮಲ್ಲಿದೆ. ಗಣಪತಿ ಹಬ್ಬ ಈಗ ಸರ್ಕಾರನೂ ಕೂಡ ಹಲವಾರು ಕಾನೂನುಗಳನ್ನ ಮಾಡಿದೆ. ಈ ಕಾನೂನುಗಳನ್ನ ಮಾಡಿದಷ್ಟು ಕೂಡ ಅವಾಂತರಗಳು ಜಾಸ್ತಿ ಆಗ್ತಿದೆ. ಜನಗಳನ್ನ ಫ್ರೀ ಬಿಡಬೇಕು. ಗಣಪತಿ ಹಬ್ಬ ಅವ್ರವ್ರ ಕೇರಿಗಳಲ್ಲಿ ಬೀದಿಗಳಲ್ಲಿ ಮಾಡ್ತಾರೆ. ಕೆಲವೊಂದು ಎಚ್ಚರಿಕೆಗಳನ್ನ ಕೊಟ್ಟರೆ ಸಾಕು. ಸ್ಟ್ರೀಟ್ ಲೈಟ್ ಲೈನ್ಗಳು ಹೋಗಿರ್ತದೆ, ಅದಕ್ಕೆ ಶಾಮಿಯಾನ ತಾಕಿಸುವಂಥ ರೀತಿಯಲ್ಲಿ ಹಾಕುವಂಥದ್ದು ಅಂಥ ಎಚ್ಚರಿಕೆಗಳನ್ನ ಕೊಟ್ಟರೆ ಜನ ಸ್ವಾಭಾವಿಕವಾಗಿ ಮಾಡ್ತಾರೆ. ನೀವು ಕಾನೂನನ್ನು ಇದ್ರ ಮೇಲೆಲ್ಲ ಬಿಗಿ ಮಾಡೋದ್ರಿಂದ ಅನಾಹುತಕ್ಕೆ ಹೆಚ್ಚು ಕಾರಣಗಳು ಆಗ್ತಾ ಇದೆ. ಗಣಪತಿ ಹಬ್ಬ ಅಂದರೆ ಎಲ್ಲ ಸಮಾಜದವರು ಎಲ್ಲ ಧರ್ಮದವರು ಕೂಡ ಆಚರಣೆಯನ್ನು ಮಾಡ್ತಾರೆ. ನನಗೆ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಮುಸ್ಲಿಂ ಬಾಂಧವರು ಕೂಡ ಗಣಪತಿ ಹಬ್ಬದಲ್ಲಿ ಭಾಗವಹಿಸಿ ಗಣಪತಿ ಆಚರಣೆ, ಇನ್ನು ಕ್ರಿಶ್ಚಿಯನ್ ಸಮುದಾಯದವರು ಕೂಡ ಗಣಪತಿ ಹಬ್ಬವನ್ನು ಆಚರಣೆ ಮಾಡೋದ್ರಲ್ಲಿ ಪಾಲ್ಗೊಳ್ತಾರೆ. ಅತ್ಯಂತ ಸಂಭ್ರಮ ಸಂಭ್ರಮವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನಾವು ಕೂಡ ನೋಡಿದ್ದೀವಿ. ಬಟ್ ಮುಂದೆನೂ ಕೂಡ ಅದೇ ರೀತಿಲಿ ಒಬ್ರಿಗೊಬ್ಬರು ಸಹಕಾರದ ರೀತಿಯಲ್ಲಿ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ.